ಇದು ಬ ಸರ್ವಸಾಧಾರಣ ಅಂದರೆ ಹನ್ನೆರಡು ಗುಂಟೆ ಇರ್ಬೇಕು ಸರ್. ಇದು ಹನ್ನೆರಡು ಗುಂಟೆ.
ಹನ್ನೆರಡು ಗುಂಟೆ. ಹನ್ನೆರಡು ಗುಂಟೆಯಲ್ಲಿ ಎಷ್ಟು ಗಿಡ ಹಚ್ಚಿರಿ?
ಒಂದು ನೂರ ಇಪ್ಪತ್ತು ಗಿಡ ಅದಾವ್ರಿ.
ಒಂದು ನೂರ ಇಪ್ಪತ್ತು.
ಇಪ್ಪತ್ತು ಗಿಡ ಅದಾವ್ರಿ. ಹೊಲದಲ್ಲಿ ಆದ್ರೆ ಎಂಟು ಹತ್ತು ಎಂಟು ಒಂಬತ್ತು ಹತ್ತು ಅಂತಂದ್ರಿ.
ಹ್ಮ್ ಹ್ಮ್
ನಾವು ಹಿತ್ತಲದಲ್ಲಿ ಮಾಡ್ಯಾವಲ್ಲ, ಡಿಸ್ಟರ್ಬ್ ಆರು, ಒಂದು ಗಿಡದಿಂದ ಒಂದು ಗಿಡಕ್ಕೆ ಆರು ಫೂಟ್ ಡಿಸ್ಟರ್ಬ್ ಮಾಡಿದ್ದೀವಿ.
ಹ್ಮ್ ಹ್ಮ್ ಒಂದು ಗಿಡದಿಂದ ಒಂದು ಗಿಡಕ್ಕೆ
ಇದು ನಡುವೆ ಟೊಮೆಟೊ, ಚೌಳಿ, ಅವ್ರಿ ನಿಂಬೆ ಗಿಡ ಹಚ್ಚೇವ್ರಿ.
ಹಾ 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 ಈ ಬದಿಗೆ ನಿಂಬೆ ಗಿಡ ಇದೆ.
ಆ ನಿಂಬೆ ಗಿಡ ಅದಾವನ್ರಿ ಈ ಕಡೆ.
ಖುಷಿ.
ಏ ಇದು ಖುಷಿ ಬಿಡ್ರಿ, ಎಲ್ಲರೂ ಹಂಗಂತಾರೆ.
ಹಾ
ಈ ಎಷ್ಟು ವರ್ಷದ ನಾಲ್ಕು ವರ್ಷದ ಗಿಡ ಕಾಣ್ತಾವಲ್ರಿ ಇವು, ಒಂದೂವರೆ ವರ್ಷ ಅದಾವ್ರಿ.
ಹೌದು.
ಏ ಏನ್ರಿ ಕರೆ ಏನ್ರಿ ಇಲ್ರಿ, ಭಾಳ ದಿವಸ ಆಗಿಲ್ಲ, ಒಂದೂವರೆ ವರ್ಷ ನಾವು ಹಚ್ಚಿದ್ದೀವಿ. ಹೋದ ವರ್ಷ ಮಳೆಗಾಲದಾಗ ಹಚ್ಚಿದ್ದೀವಿ, ಈಗ ಮಳೆಗಾಲ ಮುಗಿದು ಒಂದೂವರೆ ವರ್ಷ ಆಗೈತೆ ನೋಡ್ರಿ.
ಹಾ ಹಾ
ಎಂದಿನ ಸಾವಯವ ಗೊಬ್ಬರ ಕೊಡ್ತೀವಿ, ಆ ಸಾವಯವ ಗೊಬ್ಬರದಿಂದ ಇಷ್ಟು ಸಮೃದ್ಧಿ ಆಗ್ಯಾವ.
ಇದು ಎಷ್ಟು ವರ್ಷದ ಬಾವಿ ಸರ್ ಇದು?
ಅದ್ರಾಗ ಇದು ಬ
ಇದೇನು ಈ ಸೈಡಿಗೆ ಏನಂತಾರಲ್ಲ, ಕಲ್ಲ ಏನು ಹಚ್ಚಾರಲ್ಲ,
ಈಗ ಇದು ಗಚ್ಚರಿ, ಅದು ಗಚ್ಚಲಿ ಕಟ್ಟಿದ್ರಿ, ಅದು ಗಚ್ಚಲಿ ಕಟ್ಟಿದ್ರಿ.
ಗಚ್ಚು. ಹಾ ಹಾ
ಅದೆಲ್ಲ ಪೂರ್ತಿ ತಳಮಟ್ಟನ ಹಂಗೈತ್ರಿ ಅದು, ಕೆಚ್ಚ ಕೆಚ್ಚ ಇದ್ದಂಗೆ.
ಎಷ್ಟು ವರ್ಷದ ಹಿಂದೆ ಕಚ್ಚಿ ಎಷ್ಟು ವರ್ಷದ ಹಿಂದೆ ಕಟ್
ಯಾ ಒಂದು ಏಳ್ನೂರು ವರ್ಷದ ಹಿಂದಿನ ಬಾವಿ ರೀ ಇದು.
ಎರಡು ನೂರು ವರ್ಷದ ಹಿಂದೆ.
ಹ್ಞೂ ರೀ, ಏಳ್ನೂರು ವರ್ಷದ ಹಿಂದಿನ ಬಾವಿ ರೀ. ನಮಸ್ಕಾರ ರೀ, ನನ್ನ ಹೆಸರು ರವೀಂದ್ರ ಸೋಮಪ್ಪ ಶಿವಳ್ಳಿ, ಧಾರವಾಡ ಜಿಲ್ಲಾ ಕುಂದಗೋಳ ತಾಲೂಕು. ನಮ್ಮ ಜಮೀನು ಹಿತ್ತಲದಲ್ಲಿ ಒಂದು ಸಣ್ಣ ತೋಟ ಬೆಳೆಸಿದ್ದೀನಿ, ಅಡಿಕೆ ಅಂತ ಹಚ್ಬೇಕಂತ ಬೆಳೆಸಿದ್ದೀನಿ. ಅದನ್ನು ಈ ಪ್ರಕಾರ ಮಾಡಾಕತ್ತಿದ್ದೀನಿ. ಇದು ಕಾಣ್ತಾ ಇದೆ ನಿಮಗೆ, ಈ ಪ್ರಕಾರ ಕಾ ಮಾಡಾಕತ್ತಿದ್ದೀನಿ. ಅದನ್ನು ಒಂದು ಕಡೆ ನೋಡ್ಕೊಂಬಂದು ಹಂಗಾರೆ ತ್ವಾ ಮನೆ ಕಟ್ಬೇಕಂತ ಮಾಡಿದ್ದೆ, ತೋಟ ಮಾಡ್ಬೇಕಂತ. ಹಂಗಾರೆ ಎಲ್ಲಿದು ಮನೆ ಬೇಡ, ತೋಟ ಮಾಡ್ಬೇಕಂತ ಮಾಡಿದ್ದೀನಿ.
ಇದು ಎಷ್ಟು ಜಾಗದಲ್ಲಿ ಹಚ್ಚಿರಿ, ಹೆಂಗೆ ಇದೆ?
ಇದು ಬ ಸರ್ವಸಾಧಾರಣ ಅಂದರೆ ಹನ್ನೆರಡು ಗುಂಟೆ ಇರ್ಬೇಕು ಸರ್. ಇದು ಹನ್ನೆರಡು ಗುಂಟೆ.
ಹನ್ನೆರಡು ಗುಂಟೆ. ಹನ್ನೆರಡು ಗುಂಟೆಯಲ್ಲಿ ಎಷ್ಟು ಗಿಡ ಹಚ್ಚಿರಿ?
ಒಂದು ನೂರ ಇಪ್ಪತ್ತು ಗಿಡ ಅದಾವ್ರಿ.
ಒಂದು ನೂರ ಇಪ್ಪತ್ತು.
ಇಪ್ಪತ್ತು ಗಿಡ ಅದಾವ್ರಿ.
ಅಂದ್ರೆ ಒಂದು ಗಿಡದಿಂದ ಒಂದು ಗಿಡಕ್ಕೆ ಎಷ್ಟು ಒಂದು?
ಅಂತರ ಅದು ಹೊಲದಲ್ಲಿ ಆದ್ರೆ ಎಂಟು ಹತ್ತು ಎಂಟು ಒಂಬತ್ತು ಹತ್ತು ಅಂತಂದ್ರಿ.
ಹ್ಮ್ ಹ್ಮ್
ನಾವು ಹಿತ್ತಲದಲ್ಲಿ ಮಾಡ್ಯಾವಲ್ಲ, ಡಿಸ್ಟರ್ಬ್ ಆರು, ಒಂದು ಗಿಡದಿಂದ ಒಂದು ಗಿಡಕ್ಕೆ ಆರು ಫೂಟ್ ಡಿಸ್ಟರ್ಬ್ ಮಾಡಿದ್ದೀವಿ.
ಹ್ಮ್ ಹ್ಮ್ ಒಂದು ಗಿಡದಿಂದ ಒಂದು ಗಿಡಕ್ಕೆ. ಹಾ ಹಾ
ಲೇವಲ್ ಒಂದೇ ಲೇವಲ್ ಇರಲಿ ಅಂತ ಮಾಡಿದ್ದೀವಿ. ಒಂದು ಸಾಲಿಂದ ಸಾಲಿಗೆ ಆರು, ಈ ಕಡೆಯಿಂದ ಆರು, ಈ ಕಡೆಯಿಂದ ಆರು ಮಾಡಿದ್ದೀನಿ, ಈ ಕಡೆಯಿಂದ ಆರು ಮಾಡಿದ್ದೀನಿ.
ಸಾಲಿಂದ ಸಾಲಿಗೂ ಆರು ಆರು, ಈ ಕಡೆಯಿಂದನೂ ಆರು ಮಾಡಿದ್ರೆ ಈ ಕಡೆಯಿಂದನೂ ಆರು ಮಾಡಿದ್ರೆ. ವೀಕ್ಷಕರೇ ವೀಕ್ಷಕರೇ ನಾನಿವತ್ತು ಕುಂದಗೋಳದಲ್ಲಿದ್ದೀನಿ.
ಹ್ಞೂ ರೀ, ಹ್ಞೂ ರೀ.
ರವೀಂದ್ರ ಸರ್ ಅವರ ಒಂದು ಹಿತ್ತಲಲ್ಲಿ ಒಂದು ಸಣ್ಣ ತೋಟವನ್ನು ಮಾಡಿದ್ದಾರೆ, ಆ ಅಡಿಕೆ ತೋಟ. ಅದನ್ನು ನೋಡಲಿಕ್ಕೆ ಅಂತ ಹೇಳ್ಬಿಟ್ಟು ಡೈರೆಕ್ಟಾಗಿ ಅವ್ರು ಹೇಳಿದ್ರು, ಆರಡಿ ಆರಡಿಯಲ್ಲಿ ನೂರಿಪ್ಪತ್ತು ಗಿಡ, ಸುಮಾರು ಒಂದು ಹತ್ತು ಗುಂಟೆ, ಕಾಲು ಎಕರೆ ಅಂತ ನಾವು ಏನು ಕರಿಬೋದು, ಅದರಲ್ಲಿ ಕೂರಿಸಿದ್ದಾರೆ.
ಈ ಒಂದು ಬಯಲುಸೀಮೆ ಅಂತ ಏನು ಕರಿತೀವಿ, ಈ ಬಯಲುಸೀಮೆಯಲ್ಲಿ ಬಹುಶಃ ಕುಂದಗೋಳ ತಾಲೂಕಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಮೊಟ್ಟ ಮೊದಲನೇ ಬಾರಿಗೆ ಆ ಅಡಿಕೆಯನ್ನ ಕೂರಿಸಿದಂಥವ್ರು ಅವರು.
ಫಸ್ಟ್ ಮೊದಲ ಬಾರಿಗೆ ಕುದಿಸ್ತಾರೆ.
ತುಂಬಾ ಸಣ್ಣ ಗಿಡ, ಇನ್ನೂ ಒಂದು ಎರಡು ವರ್ಷದ್ದು ಗಿಡಗಳು, ಒಂದೂವರೆ ವರ್ಷ ಒಂದೂವರೆ ವರ್ಷ ಹಾ ಒಂದೂವರೆ ವರ್ಷದ ಗಿಡಗಳು ನೋಡಿ ಎಷ್ಟು ಸಮೃದ್ಧವಾಗಿ ಬೆಳೆದಿದ್ದಾವೆ ಅಂತೇಳಿ.
ಎರಡು ವರ್ಷ ಆಗಿಲ್ರಿ, ಒಂದೂವರೆ ವರ್ಷ ಒಂದೂವರೆ ವರ್ಷ ಒಂದೂವರೆ ವರ್ಷ ಹ್ಞೂ
ಅಡಿಕೆ ಇಲ್ಲಿಗೆ ಸೀಮಿತ ಅಂತ ಎಲ್ಲೂ ಇಲ್ಲ.
ಹ್ಞೂ ಎಲ್ಲಿ ಇಲ್ಲ ಬಿಡ್ರಿ, ಭಾರಿ ಚಂದ ಸಾವಯವ ಗೊಬ್ಬರ ಹಾಕಿ ಶಿಸ್ತಾಗಿ
ಹಾ ಹಾ
ಅಡಿಕೆ ಫಸ್ಟ್ ನಾವು ಇದು ಮಾಡಿ ತರಿಸಿ, ಇದನ್ನ ತರಿಸ್ಬೇಕಾದ್ರೆ ಬ್ಯಾಡಗಿ ತಾಲೂಕು ತೆರೆದಹಳ್ಳಿಯಲ್ಲಿ ತರಿಸಿದ್ದೀವಿ ಫಾರ್ಮ್ ಹೌಸ್ನಾಗ ಇದು ಗಿಡವನ್ನು ತೆರೆದಹಳ್ಳಿ.
ಹಾ ಈ ಈ ಇದನ್ನ ಗಿಡವನ್ನ ಹಾ ಹಾ ಆವಾಗ ಎಷ್ಟು ಬಿತ್ರಿ ಸರ್ ನಿಮಗೆ?
ಆವಾಗ ಇಲ್ಲಿ ಬಂದು ಬಿಡಕ್ಕೆ ಫಿಫ್ಟಿ ರುಪೀಸ್ ಬಂದಿತ್ತು ಒಂದು ಗಿಡಕ್ಕೆ.
ಆವಾಗ ಒಂದು ಒಂದು ಗಿಡಕ್ಕೆ ಐವತ್ತು ಬಿದ್ದಿತ್ತು.
ಫಿಫ್ಟಿ ಐವತ್ತು ರೂಪಾಯಿ ಒಂದು ಗಿಡಕ್ಕೆ ಐವತ್ತು ರೂಪಾಯಿ ಇಲ್ಲಿ ಮಟ್ಟ ತಂದು ಬಿಡಾಕ ತಂದು ಬಿಡಾಕ ಐವತ್ತು ರೂಪಾಯಿಗೆ
ಇಲ್ಲಿ ತನಕ ತಂದು ಬಿಡೋಕೆ. ಹಾ ನಾನು ಹೀಗೆ ನಿಮಗೆ ಈಗ ಬಯಲ್ಸೀಮೆಯಲ್ಲಿ ಈ ಗಿಡ ಹಚ್ಚಕತ್ತಾರಲ್ಲ, ಈ ಹಚ್ಚಕತ್ಬೇಕಾದ್ರೆ ನಿಮಗೆ ಅದ್ರದ್ದೊಂದು ಡೀಟೇಲ್ಸ್ ನಿಮಗೆ ಹೆಂಗೆ ಹೆಂಗೆ ಆಗಿತ್ತು ಅಂತ ಒಂದು ಮಾಹಿತಿ ನೀವು ಕೊಡ್ಬೋದಾ?
ಕೊಡ್ಬೋದು ರೀ. ಇದನ್ನ ನೋಡಿ ಬಂದು ನೀವು ಮಾಡ್ಬೋದು.
ಹಾ
ಇಲ್ಲಿ ಬಯಲು ಸೀಮೆಯಲ್ಲಿ ಮಾಡಕ್ಕೆ ಅಡ್ಡಿ ಇಲ್ಲ, ಯಾಕಂದ್ರೆ ಅಡಿಕೆಗೆ ದೊಡ್ಡ ಡಿಮ್ಯಾಂಡ್ ಬಂದುಬಿಟ್ಟಿದೆ.
ಹಾ ಹಾ
ಇದು ಗುಟಕ ಅನ್ರಿ, ಇದು ಅನ್ರಿ, ಅಡಿಕೆಗೆ ವ್ಯಾಲ್ಯೂಯೇಷನ್ ಇದೆ. ಈಗ ನಾವು ಮನಿ ಕಟ್ಬೇಕಂತಿತ್ತಲ್ಲ, ಮನಿಗಿಂತ ಇದು ಈಸಿ ಇದೆ.
ಹಾ ಹಾ ಹ್ಮ್
ಅದಕ್ಕೆ ಟ್ಯಾಕ್ಸ್ ಕಟ್ಟಬೇಕು ಮನಿಗೆ.
ಹ್ಮ್ ಹೌದು.
ಇದಕ್ಕೆ ಏನು ಟ್ಯಾಕ್ಸ್ ಇಲ್ಲ ಏನಿಲ್ಲ. ನಾವು ರೈತರು ಬೆಳೆದಲ್ಲಿ ಇದು ಆಕತಿ. ಇದು ನೋಡಿದ್ರೆ ಒಂಥರ ರಾತ್ರಿ ಟೈಮ್ ಹಸ್ತು ಹೊಟ್ಟೆ ತುಂಬ್ತಾವು.
ಹಾ ಹಾ
ಈ ಗಿಡ ನೋಡಿದ್ರೆ ಬರೀ ಪ ಫಲ ಇದು ಅದು ಜೀವ ಪ್ರಾಣಿ ಇದ್ದಂಗೆ.
ಹೌದು.
ಮ ಅಡಿಕೆ ತೋಟ ಅಂದ್ರೆ ಏನ್ರಿ, ಮನುಷ್ಯ ಒಂದು ಜೀವ ಪ್ರಾಣಿ ಇದ್ದಂಗೆ.
ಹ್ಮ್ ಹ್ಮ್
ನೀವು ಅದನ್ನ ನೋಡಿದ್ರು ನೋಡ್ಬೋದು ಬಂದು, ನೀವು ಮಾಡಕ್ಕೆ ಅಡ್ಡಿ ಇಲ್ಲ ಇತ್ತಾವು.
ಇಲ್ಲಿ ಇಲ್ಲಿ ಈ ಭಾಗದಲ್ಲಿ ಅಲ್ಲರ?
ಈ ಭಾಗದಲ್ಲಿ ಮಾಡ್ಬೋದು. ಏ ಮಾಡಕ್ಕೆ ದೊಡ್ಡ ಎಲ್ಲರೂ ಈ ಭಾಗದಲ್ಲಿ ನೋಡಿದಾರೆ ಬಂದು ಅಂತ ಅಂತಾರೆ, ಏ ಭಾಳ ಚಂದ ಬೇಯಿಸಿರಿ, ಭಾಳ ಇದು ಮಾಡಿರಿ ಅಂತಾರೆ.
ಹ್ಮ್ ಹ್ಮ್
ನೋಡಿ ಅವರು ಕೆಲವೊಂದು ಅವ್ರ ಹಿತ್ತಲಲ್ಲಿ ಹಚ್ಚಾಕತ್ಯಾರ ಹಚ್ಚಾಕತ್ಯಾರಿ ಹಚ್ಚಿ ನೋಡ್ಬೋದು ನೋಡ್ರಿ ಹೆಂಗೆ ಬಂದವ್ರಿ, ಫಲ ಹೆಂಗೆ ಬಂದವು ಅವು, ಹಂಗ ಹಿಂಗೆ ಗಡ್ಡಿಗೆವ್ರಿ.
ಹ್ಮ್ ಹ್ಮ್ ಹೌದು.
ಹ್ಞೂ ಹ್ಞೂ ರೀ
ಈಗ ನಾನಿಲ್ಲಿ ಒಂದು ನಾನು ಕೆಲವು ಕ್ವಶನ್ಗಳನ್ನ ನಾನು ನಿಮಗೆ ಕೇಳೋದು, ಯಾಕಂದ್ರೆ ಆ ಬಯಲ್ಸೀಮೆಯಲ್ಲಿ ಅಡಿಕೆನ ನೀವು ಹಿಂಗೆಲ್ಲ ಕೂರಿಸ್ಬೇಕಾದ್ರೆ ಆ ಕೆಲವು ಒಂದು ಪ್ರಶ್ನೆಗಳು ರೈತರಲ್ಲಿ ಹಾಗೆ ಮೂಡ್ತಾವು.
ಹ್ಞೂ ಹ್ಞೂ ರೀ ಹ್ಞೂ ರೀ ಮೂಡ್ತಾವೆ. ಹೌದು ರೀ ಮೂಡ್ತಾವೆ.
ಆ ನಾನು ಅದನ್ನ ನಿಮಗೆ ಕೇಳ್ತೀನಿ, ಬಹುಶಃ ನೀವು ಅದಕ್ಕೆ ಆನ್ಸರ್ ಕೊಡ್ತೀರಾ ಅಂತ ತಿಳ್ಕೊಳ್ತೀನಿ.
ಹ್ಞೂ ಹೇಳ್ರಿ,
ಆ ನೀವು ಹೇಳಿದ್ರೆ ಐವತ್ತು ರೂಪಾಯಿ ಬಿದ್ದಿತ್ತು ಅಂತೇಳಿ.
ಬಿದ್ದಿತ್ತು. ಹೌದು ರೀ.
ಆ ಈ ಗಿಡ ಇಲ್ಲಿ ಹಚ್ಬೇಕಾದ್ರೆ ಹೆಂಗ್ ಹಚ್ಚಿರಿ ಅಂದ್ರೆ ಹೆಂಗೆ ಹೊಂಡ ಹೊಡೆದು, ಎಷ್ಟು ಹೊಂಡ ಹೊಡೆದಿರಿ?
ಹ್ಞೂ ಹ್ಞೂ ಇದು ಡಿಸ್ಟರ್ಬ್ ಆರು ಫುಟ್ ಆರು ಫುಟ್ ಅತಿ ಇಟ್ರಿ.
ಹಾ ಹಾ ಸರಿ.
ಒಂದು ಮೊಳ ತೆಗ್ಗು ತೆಗೆದು ಒಂದು ಮೊಳ ತೆಗ್ಗು ತೆಗೆದು ತೆಗ್ಗು ತೆಗೆದು ಅದ್ರ ಸೈಜ್ ಏನೈತಲ್ಲ ಆ ಸೈಜ್ ಒಳಗಿಟ್ಟು ಸುತ್ತಲೂ ಮಣ್ಣು ಹಾಕಿ ಅದು ಎಷ್ಟು ಸೈಜ್ ಐತೆ ಅಷ್ಟು ಅಗಲ ತೆಗ್ಗು ತೆಗೆದು ಅದನ್ನ ಸೈಜ್ನ್ಯಾಗ ಕರೆಕ್ಟ್ ಪಾಯಿಂಟ್ ನೀಟ್ ಆಗ್ಬೇಕು.
ಹಾ ಹಾ ಹ್ಮ್
ಅವು ಸಾಲು ಹೇರಪೇರೆ ಆಗಬಾರ್ದು.
ಹ್ಮ್ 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 ಹ್ಮ್
ಅಗದಿ ನೀಟ್ ಕಾಣ್ಬೇಕು, ನೋಡಿದ್ರು ಜನ ನೀಟ್ ಕಾಣ್ಬೇಕು ಅನ್ನೋಂಗೆ ಮಾಡೀವಿ.
ಈ ಅಡಿಕೆ ಹಚ್ಚಬೇಕು ಅಂತ ಹೇಳ್ಬಿಟ್ಟು ಒಂದು ಮನಸ್ಸು ಬಂದಿದೆ ಹೆಂಗೆ ನಿಮಗೆ?
ಇದು ಕೆಲವೊಂದು ಇದು ಮನಿ ಕಟ್ಬೇಕಂತಿತ್ರಿ, ಮನಿ ಬೇಡ ಎಲ್ಲಾರು ಏನು ಅಡಿಕೆಯಲ್ಲಿ ನೋಡಿ ಬಂದಿದ್ಯಾ, ಅಡಿಕೆಗೆ ವ್ಯಾಲ್ಯೂಯೇಷನ್ ಐತಿ.
ಹಾ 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 ಎಲ್ಲಿ ನೋಡಿ ಬಂದಿದ್ರಿ?
ಆ ಕಡೆ ಶಿರಸಿ ಕಡೆ ಶಿರಸಿ ಕಡೆ ಹೋಗಿದ್ವಿ.
ಶಿರಸಿ ಕಡೆಗೆ. ಹಾ ಹಾ ಹಾ
ಅಲ್ಲಿ ನೋಡಿ ಅವರು ಹೆಂಗೆ ಮಾಡಿರಿ ನೀವು ಅಂತ ಕೇಳಿದ್ವಿ ನಾವು. ಹಿಂಗೆ ಹಿಂಗೆ ಮಾಡ್ಯಾರ ಅವರು.
ಹಾ ಹಾ
ಏನು ಮಾಡಿದ್ರಿ, ಎಂಟು ಫುಟು ಆರು ಫು ಒಂಬತ್ತು ಫುಟು ಮಾಡಿದ್ರಿ.
ಹಾ ಹಾ
ನೀವು ಹೊಲದಲ್ಲಿ ಮಾಡಿದ್ರಿ ಅವರು ಗಾಡಿ ಪಾಡಿ ಅಡ್ಡಾಡಕಂತೆ.
ಸರಿ.
ನಾವು ಹಿತ್ತಲಲ್ಲಿ ಹನ್ನೆರಡು ಫುಟ್ ಹೆಂಗ್ರೆ ಆರು ಫುಟ್ ಹಚ್ಚಿ ನಡೀತೈತಿ ಅಂದ್ರೆ ನಡೀತೈತ್ರಿ ಅಂದ್ರೆ ಅದನ್ನು ಟ್ರೈ ಮಾಡಿ ನೋಡಿದ್ವಿ.
ಹಾ
ಈ ಥರ ಮತ್ತು ಫಲವತ್ತವಾಗಿ ಬಂದಿದೆ. ಮತ್ತು ಸಾವಿರ ಹ್ಞೂ
ಅಲ್ಲ, ಈಗ ಈಗ ನಾನು ಕೇಳಾಕತ್ತೀನಿ, ನೀವು ಶಿರ್ಸಿಗೆ ಹೋಗ್ಬಿಟ್ಟು ಹಂಗೆ ಬಂದ್ಬಿಟ್ಟು ಡೈರೆಕ್ಟಾಗಿ ಹಿತ್ತಲಲ್ಲಿ ನೂರಿಪ್ಪತ್ತು ಗಿಡ ಹಚ್ಚಿರಿ ಅಥವಾ ಏನೋ ಟೆಸ್ಟ್ ಮಾಡಿರಾ?
ಹಾಂ ಏನಿಲ್ಲ, ಜಾಸ್ತಿ ಇಲ್ಲ,
ಅಂದ್ರೆ ಒಂದ್ ನಾಲ್ಕು ಗಿಡ ಹಚ್ಚಿ ಹಂಗೇನಿಲ್ಲ?
ಏನಿಲ್ಲ ಏನಿಲ್ಲ ಏನಿಲ್ಲ. ಹಂಗೆ ತರ್ಸೇ ಬಿಟ್ಟಿವಿ ಗಿಡ, ತರಿಸಿ ನೋಡಿ ಹಚ್ಚಿದ್ವಿ.
ಹಾ ಹಾ ಹಾ
ಅವು ಶಿರ್ಸಿಯವರು ನಮ್ಮ ಮನ್ಯಾಗ ಬಾಡಿಗೆ ಇದ್ರು ಮನಿ, ಅಲ್ಲಿಂದ ಒಂದು ಎರಡು ಗಿಡ ತರಿಸಿದ್ವಿ ಫಸ್ಟಿಗೆ.
ಹಾ ಹಾ ಫಸ್ಟಿಗೆ. ಹಾ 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 ಹಾ
ಆ ಎರಡು ಗಿಡ ಹಚ್ಚಿ ನೋಡಿದ್ವಿ, ಅವು ಆಗಲಿ ಆಲ್ರೆಡಿ ಈಗ ದೊಡ್ಡವಾಗಿದ್ದಾವೆ, ಇದಕ್ಕಿಂತ ದೊಡ್ಡ ಇದ್ದಾವೆ.
ಹಾ ಹಾ ಇದಕ್ಕಿಂತ ದೊಡ್ಡ ಇದಾವೆ.
ಹಾಂ, ಇದಕ್ಕಿಂತ ದೊಡ್ಡ ಇದ್ದಾವೆ ಅವು.
ಹಾ ಹಾ
ಅದಕ್ಕೆ ಅವು ನೋಡಿದರೆ ಹಂಗ್ರೆ ಅಡಿಕೆ ಅಂತೂ ಕುಂದಿರ್ತೈತಿ, ಹಚ್ಚೇ ಬಿಡೋದು ಅಂತೇಳಿ ಅಡಿಕೆ ಹಚ್ಚಿದ್ವಿ.
ಹಾ ಹಾ ಅಡಿಕೆ ಹಚ್ಚಿದ್ರಿ.
ಹಾಂ, ಅಡಿಕೆ ಹಚ್ಚಿದ್ವಿ.
ಈಗ ನಿಮಗೆ ಆರಡಿಗೆ ಇದೇನು ಕೂರ್ಸಿರಲ್ಲ, ಇದ್ರ ಮಧ್ಯದಲ್ಲಿ ಮತ್ತೆ ಬೇರೆ ಏನಾದ್ರು ಬೆಳೆ ಕೂರಿಸ್ಬೇಕು ಅಂತ ಹೇಳಿ ಏನಾರು ಐಡಿಯಾ ಆಯ್ತಾ ಹೆಂಗೆ?
ಹ್ಞೂ ರೀ, ಮಾಡ್ತಿದ್ವಿ ರೀ, ಮಾಡ್ತಿದ್ವಿ. ನಡುವೆ ಟೊಮೆಟೊ, ಚೌಳಿ, ಅವ್ರಿ ಲಿಂಬಿ ಗಿಡ ಹಚ್ಚೇವ್ರಿ.
ಹಾ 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 ಈ ಬದಿಗೆ ನಿಂಬೆ ಗಿಡ ಇದೆ.
ಆ ಲಿಂಬಿ ಗಿಡ ಅದಾವನ್ರಿ, ಈ ಕಡೆ ಈ ಕಡೆ ಬರ್ತಾವನ್ರಿ. ಹಂಗೆ ಈ ಕಡೆ ಲಿಂಬಿ ಗಿಡ ಹಚ್ಚೇವಿ.
ಹೌದು ಹೌದು ಹೌದು. ಹಾ ಹಾ
ಆ ಲಿಂಬಿ, ಆಮೇಲೆ ಸುತ್ತಲೂ ಲಿಂಬಿ ಹಚ್ಚಿದ್ದೇವಿ, ಲಿಂಬಿ ಹಚ್ಚೇವಿ, ಹೀರಿ ಬಳ್ಳಿ, ಸೌತಿ ಬಳ್ಳಿ.
ಹ್ಮ್ ಹ್ಮ್ ಈ ಆರಾರು ಅಡಿಗೆ ನೀವು ಈ ಗ್ಯಾಪ್ ಕಮ್ಮಿ ಐತಲ್ಲ, ಇದ್ರ ಮಧ್ಯೆನೆ ಬೇರೆ ಗಿಡ ಹಚ್ಚೋಕ್ ನಿಮಗೆ ಆಗುತ್ತಾ?
ಹಾಂ,
ಅಂದ್ರೆ ಮನೆ ಬಳಕೆಗೆ ಮಾತ್ರನೇ ಇದು?
ಮನೆ ಬಳಕೆಗೆ ಬರ್ತರಿ, ಮನೆ ಬಳಕೆಗೆ ಇವು ಸೌತಿ ಬಳ್ಳಿ, ಹೀರಿ ಬಳ್ಳಿ, ಟೊಮೆಟೊ ಈ ಸೆಂಟ್ರ ಸೆಂಟ್ರ ಹಚ್ಚಿದ್ವಿ ರೀ.
ಮನೆ ಬಳಕೆಗೆ. ಹಾ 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 ಓಕೆ.
ಈಗ ಬ್ಯಾಸಿಗೆ ಅಲ್ಲ, ಈಗ ತೆಗ್ದಿದ್ದೀವಿ.
ಹಾ ಈ ಬೇಸಿಗೆಯಲ್ಲಿ ನಾನು ಇಲ್ಲಿ ಕೇಳಬೇಕು, ಇಲ್ಲಿ ಈ ನಿಜವಾಗ್ಲೂ ಹೇಳ್ಬೇಕು ಅಂತ ಹೇಳಿದ್ರೆ ಈ ಬಯಲುಸೀಮೆಯಲ್ಲಿ ಎರಡು ವರ್ಷದ ಗಿಡ, ಒಂದೂವರೆ ವರ್ಷ ಅಂತ ಹೇಳಿದ್ರಲ್ಲ, ಒಂದೂವರೆ ವರ್ಷದ ಗಿಡ ಇಷ್ಟು ಸಮೃದ್ಧವಾಗಿ ಬಂದದ್ದು ಒಂದು ನೋಡೋದಕ್ಕೆ ಒಂಥರ ಖುಷಿ.
ಹ್ಞೂ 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 ರೀ. ಏ ಏ ಇದು ಖುಷಿ ಬಿಡ್ರಿ, ಎಲ್ಲರೂ ಹಂಗಂತಾರೆ.
ಹಾ
ಈ ಎಷ್ಟು ವರ್ಷದ, ನಾಲ್ಕು ವರ್ಷದ ಗಿಡ ಕಾಣ್ತಾವಲ್ರಿ ಇವು, ಒಂದೂವರೆ ವರ್ಷ ಅದಾವ್ರೆ.
ಹೌದು.
ಏ ಏನ್ರಿ ಕರೆ ಏನ್ರಿ, ಇಲ್ರಿ ಭಾಳ ದಿವಸ ಆಗಿಲ್ಲ, ಒಂದೂವರೆ ವರ್ಷ ನಾವು ಹಚ್ಚಿದ್ದೀವಿ. ಹೋದ ವರ್ಷ ಮಳೆಗಾಲದಾಗ ಹಚ್ಚಿದ್ದೀವಿ, ಈಗ ಮಳೆಗಾಲ ಮುಗಿದು ಒಂದೂವರೆ ವರ್ಷ ಆಗೈತೆ ನೋಡ್ರಿ.
ಹಾ ಹಾ
ಎಂದಿನ
ಇದು ಈ ನೀರು ಗೊಬ್ಬರವನ್ನೆಲ್ಲ ಹೇಗೆ ಕೊಡೋಕತ್ತೀರಿ ನೀವು
ನೀರು ಎರಡು ದಿನಕ್ಕೊಮ್ಮೆ ನೀರು ಕೊಡ್ತಿದ್ದೀವಿ ಬ್ಯಾಸಿಗೆಗೆ.
ಏ ಬೇಸಿಗೆಯಲ್ಲಿ?
ಬ್ಯಾಸಿಗೆಯಲ್ಲಿ ಮ ಮಳೆಗಾಲದಲ್ಲಿ ಕೊಟ್ಟಿಲ್ಲ.
ಹಾ ಹಾ
ಮಳೆಗಾಲ ಅಂತೂ ಸಮೃದ್ಧಿ ಇತ್ತು ಈ ವರ್ಷ.
ಹಾ ಹಾ
ಮಳೆಗಾಲ ಅಂತೂ ಸಾಕಷ್ಟಿತ್ತು, ಮಳೆಗಂತೂ ನೀರು ಕೊಟ್ಟೇ ಇಲ್ಲ ನಾವು.
ಹಾ ಹಾ
ಅದು ಮಳೆ ಏನಾರ ಒಂದು ವಾರ ಒಪ್ಪತ್ತು ಹೋದಾಗ ಅಷ್ಟೇ ಕೊಡ್ತಿದ್ವಿ, ಹೋದಾಗ ಕೊಡ್ತಿದ್ವಿ.
ವಾರ ಒಪ್ಪತ್ತು ಹೋದಾಗಲೇ ಕೊಡ್ತಾ ಇದ್ರಿ. ಹಾ ಹಾ
ಈ ಮ ಈ ಬ್ಯಾಸಿಯಾಗ ಮಾತ್ರ ಎರಡು ದಿನಕ್ಕೊಮ್ಮೆ ಕೊಡ್ತಿದ್ವಿ, ಎರಡು ದಿನಕ್ಕೊಮ್ಮೆ ನೀರು ಹಾಸ್ತಿದ್ವಿ.
ಎರಡು ದಿವಸಕ್ಕೊಮ್ಮೆ ಕೊಡ್ತೀವಿ. ಇದನ್ ಬಿಟ್ಟು ಗೊಬ್ಬರ ಏನು ಕೊಡಕತ್ತೀರಿ?
ಸಾವಯವ ಗೊಬ್ಬರ ಕೊಡ್ತೀವಿ. ಮೊದಲ ಫಸ್ಟ್ ಕುರಿ ಗೊಬ್ಬರ ಕೊಟ್ವಿ, ಕುರಿ ಗೊಬ್ಬರ ಹಾಕಿದ್ವಿ.
ಸಾವಯವ ಗೊಬ್ಬರ, ಕುರಿ ಗೊಬ್ಬರ. ಹಾ ಹಾ
ಕುರಿ ಗೊಬ್ಬರ ತಂದಿಂದ ಹಂಗ್ರೆ ತಡಿ ಹಂಗೆ ಸಾವಯವ ಗೊಬ್ಬರ ನೋಡೋದಂತೆ ಒಬ್ರು ಸಾವಯವ ಗೊಬ್ಬರ ಹಾಕಿ ನೋಡ್ರಿ ಅಂದ್ರೆ ಅವಾಗ ಸಾವಯವ ಗೊಬ್ಬರ ತರಿಸಿದ್ವಿ ಒಂದು.
ಸಾವಯವ ಗೊಬ್ಬರ ಅಂದ್ರೆ ಏನು ಇಲ್ಲೇ ಸಿಗುತ್ತಾ, ಅದು ಹೆಂಗಿದೆ?
ಇಲ್ಲ ಇಲ್ಲ ಇಲ್ಲ, ಇಲ್ಲೇ ಹರ್ಕುಣಿಯಲ್ಲಿ ಅಂತ ಸಿಗುತ್ತೆ ರೀ.
ಹಾ ಹಾ
ಹರ್ಕುಣಿ ಭಾಗದಲ್ಲಿ ಒಬ್ರು ಸಾವಯವ ಗೊಬ್ಬರ ಮಾಡಾಕತ್ತಾರೆ, ಆ ಥರ ತರಿಸಿದ್ವಿ. ಅವರ ತರಿಸಿ ಅವರ ಕಳಿಸಿಕೊಟ್ರು, ಹಾಕಿದ್ದೀವಿ.
ಹ್ಮ್ ಹ್ಮ್
ಆ ಸಾವಯವ ಗೊಬ್ಬರದಿಂದ ಇಷ್ಟು ಸಮೃದ್ಧಿ ಆಗ್ಯಾವ,
ಆ ಸಾವಯವ ಗೊಬ್ಬರದಿಂದ ಇಷ್ಟೊಂದು ಸಮೃದ್ಧಿಯಾಗಿದೆ.
ಸಮೃದ್ಧಿ ಆಗ್ಯಾವ. ಹೌದೌದು,
ನಿಜ ಹೇಳ್ಬೇಕು ಅಂತ ಹೇಳಿದ್ರೆ ತೋಟ.
ಹ್ಞೂ ರೀ.
ಹೌದು, ತೋಟ ನೋಡ್ಬೇಕಾದ್ರೆ ಆ ಗೊಬ್ಬರದ ಬಗ್ಗೆನೂ ನಾವು ಕೇಳೇ ಕೇಳ್ತೀವಿ, ಎಲ್ಲಾ ರೈತರ ಹತ್ರನೂ ಕೇಳ್ತೀವಿ.
ಹೌದೌದು, ಹ್ಞೂ ರೀ, ಕೇಳಿ ಕೇಳಿ ಹೌದು ಬಿಡ್ರಿ, ಹೌದೌದು, ತುಂಬ ಕಷ್ಟ.
ಯಾಕಂದ್ರೆ ಸಾವಯವ ಮಾಡೋದೇ ತುಂಬಾ ಕಷ್ಟ.
ಹೌದು ರೀ.
ಆ ಹೌದು, ಈ ಹಿತ್ಲಲ್ಲಿ ಮಾಡಕತ್ತೀರಿ ಒಂದು, ಈ ಸಾವಯವನ್ನೇ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಯಾಕೆ ನಿಮ್ಮ ಮನ್ಸಿಗೆ
ಹ್ಞೂ ಹ್ಞೂ ಇಲ್ಲ, ಕೆಮಿಕಲ್ ಗೊಬ್ಬರ ಹಾಕಬಾರ್ದಂತೆ ಸಾವಯವ ಗೊಬ್ಬರ ಹಾಕಿದ್ದೀವಿ.
ಕಾರಣ?
ಕೆಮಿಕಲ್ ಗೊಬ್ಬರ ಹಾಕಂದ್ರೆ ನಮಗೆ ಅದು ಬೇಡ ತಡಿ ಹಂಗ್ರೆ ಸಾವಯವ ಗೊಬ್ಬರನ ಹಾಕಿ ನೋಡೋದು ಅಂತೇಳಿ ಸಾವಯವ ಗೊಬ್ಬರ ತರಿಸಿ ಮಳೆಗಾಲದಾಗ ಫುಲ್ ಹಾಕಿದ್ದೀವಿ.
ಹಾ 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 ಫುಲ್ ಹಾಕಿದ್ರಿ.
ಮಳೆಗಾಲ ದಾಟಿನ ಈ ನಮೂನಿ ಫಲವತ್ತಾದ ಅಗದಿ ಕ್ಲಿಯರ್ ಬಂದಿದೆ ನೋಡ್ರಿ. ಅಗಿ
ಒಂದು ಗಿಡಕ್ಕೆ ಎಷ್ಟು ಹಾಕಿದ್ರಿ ಗೊಬ್ಬರ? ಅದು
ಒಂದು ಗಿಡಕ್ಕೆ ಮೂರರಿಂದ ನಾಲ್ಕು ಕೆ ನಾಲ್ಕರಿಂದ ಐದು ಕೆ ಜಿ ಒಳಗೆ ಹಾಕಿದ್ದೀವಿ ಫುಲ್.
ನಾಲ್ಕರಿಂದ ಐದು ಕೆ ಜಿ ಒಳಗಡೆ ಫಸ್ಟಿಗೆ.
ಹ್ಞೂ ರೀ, ಹ್ಞೂ ರೀ, ಫಸ್ಟಿಗೆ
ಒಬ್ಬ ಅದಕ್ಕಿಂತ ಮುಂಚೆ ಕುರಿ ಗೊಬ್ಬರ ಕೊಟ್ಟಿದ್ರಿ.
ಕುರಿ ಗೊಬ್ಬರ ಕೊಟ್ಟಿದ್ವಿ.
ವೀಕ್ಷಕರೇ, ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಅವರ ತೋಟ ಇದೆ ಅಂತ ಹೇಳ್ಬಿಟ್ಟು ನಾನು ಎರಡು ಮೂರು ಸರಿ ಝೂಮ್ ಮಾಡಿ ತೋರಿಸ್ದೆ.
ಹ್ಞೂ ರೀ.
ಇದ್ರ ಮಧ್ಯದಲ್ಲಿ ಅವ್ರು ಹೇಳ್ತಿದ್ದಾರೆ ಸಾವಯವ ಗೊಬ್ಬರ ಎಲ್ಲಿ ರವಿ ಸರ್ ಇದು ಸಾವಯವ ಗೊಬ್ಬರ ನೀವು ಎಲ್ಲಿ ಕೊಟ್ಟಿದ್ದು ಅಂತ ಹೇಳಿದ್ರಲ್ಲ, ಅಂದ್ರೆ ಯಾವ ಭಾಗ, ಅಂದ್ರೆ ಆ ಗೊಬ್ಬರದ ಏನಾದ್ರು ಮಾಹಿತಿ ಇತ್ತಾ?
ಇದು ಗೊಬ್ಬರ ಬಡ್ಡಿಗೆ ಸುತ್ತಲೂ ಗೊಬ್ಬರ ಹಾಕಿ ಮಣ್ಣು ತೆಗೆದು ಸುತ್ತಲೂ ಹಾಕಿ ನೀರು ಬಿಟ್ಟಿದ್ದೀವಿ.
ಹಾ ಹಾ ಹ್ಮ್ ಮ
ಸುತ್ತಲೂ ಮಣ್ಣ ಗೊಬ್ಬರ ಗೊಬ್ಬರ ಕಟ್ಟಿ ಗೊಬ್ಬರ ಕಟ್ಟಿ ತುಂಬ ಗೊಬ್ಬರ ಹಾಕಿ ನೀರು ಬಿಟ್ಟಿದ್ದೀವಿ ನೀರು ಬಿಟ್ಟಿದ್ದೀವಿ.
ಸುತ್ತು ಮಣ್ಣೆ ಹಾಕಿ ಗೊಬ್ಬರ ಕಟ್ಟಿ ಹಾ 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 ನೀರು ಬಿಟ್ಟಿದ್ದೀರಿ ಅಷ್ಟೇ. ಅದು ಕಳ್ತಾದ್ಮೇಲೆ ಅದೇನೋ ಅದು ವರ್ಷಕ್ಕೊಂದ್ಸರಿ ಕೊಡೋ ಅಂಥದ್ದ ಅಥವಾ ಆರು ತಿಂಗಳಿಗೆ ಒಂದ್ಸರಿ ಕೊಡೋ ಅಂಥದ್ದು ಹೆಂಗದು?
ಹ್ಞೂ. ಇಲ್ಲ, ವರ್ಷಕ್ಕೆ ಎರಡು ಬಾರಿ ಕೊಡ್ಬೋದು ರೀ, ಎರಡು ಬಾರಿ ಕೊಡ್ಬೋದು.
ವರ್ಷಕ್ಕೆ ಎರಡು ಬಾರಿ.
ಮಳೆಗಾಲದಾಗ ಒಮ್ಮೆ, ಈಗ ಬ್ಯಾಸಿಗೆ ಒಮ್ಮೆ ಕೊಟ್ಟು ನೀರು ಹಾಸಿದ್ರಿ ಅದು ಹೀರ್ಕೊಂತೈತಿ.
ಹ್ಮ್ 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 ಹೌದು.
ಬ ಮಳೆಗಾಲದಾಗ ಕೊಟ್ರೆ ಹರಿತೈತಿ, ಹರಿದು ಹೋಗ್ಬೋದು.
ಹಾ ಹಾ
ಮಳೆ ಭಾಳ ಆಗಿ ಚಾನ್ಸ್ ಹರಿ ಚಾನ್ಸಸ್ ಇರ್ತೈತೆ.
ಹೌದು
ಈಗ ಕೊಟ್ರೆ ಹಿಂಗತೈತಿ ಅದು, ನೀರು ಬಿಟ್ಟಂಗೆ ಬಿಟ್ಟಂಗೆ ಅಲ್ಲಿ ಭೂಮಿಯಲ್ಲಿ ಹಿಂಗತೈತಿ.
ಹೌದು. ಹ್ಮ್ ಹ್ಮ್
ಅದಕ್ಕೆ ಫಲವತ್ತಾದ ಕಸು ಕೊಡ್ತೈತಿ.
ಯಾ ಈ ಯಾವುದೋ ಗೊಬ್ಬರ ಹೇಳಿದ್ರಲ್ಲ, ಆ ಗೊಬ್ಬರದ ಯೂನಿಟ್ ನಿಮ್ಮ ಜಾಗದಿಂದ ಎಷ್ಟು ದೂರ?
ಹ್ಞೂ ರೀ,
ಯಾಕಂತ ಹೇಳಿದ್ರೆ ನಾನು ಇಲ್ಲಿ ತನಕ ಬಂದಾಗ ಒಂದ್ಸರಿ ನೋಡ್ಬೇಕು ಅದನ್ನ.
ಹ್ಞೂ ರೀ, ಗೊಬ್ಬರ ರೀ.
ಆ ಆ ಗೊಬ್ಬರ ಇಲ್ಲಿ ತನಕ ಬಂದಾಗ ನೀವು ಯಾರು ಕಳ್ಸಾರಲ್ಲ ನಿಮ್ದು, ಅವ್ರದ್ದು ಒಂದ್ಸರಿ ಪ್ಲಾಂಟ್ ಒಂದ್ಸರಿ ವಿಸಿಟ್ ಮಾಡ್ಬೇಕು.
ಹ್ಞೂ ಹ್ಞೂ ರೀ.
ಎಷ್ಟು ದೂರ ಆಯ್ತದೆ ಇಲ್ಲಿಂದ?
ಇಲ್ಲಿಂದ ಭಾಳ ಅಂದ್ರೆ ಎಂಟು ಕಿಲೋಮೀಟ್ರ್ ಆಕೈತೆ ರೀ.
ಎಂಟು ಕಿಲೋಮೀಟ್ರ್.
ಹ್ಞೂ ರೀ, ಎಂಟು ಕಿಲೋಮೀಟ್ರ್ ಆಕರೆ ಅಲ್ಲಿ ಪಾಟೀಲ್ ಅಂತೇಳಿ ಅವ್ರ ಹೆಸರು, ಅವ್ರು ಕಳ್ಸಿದಾರೆ, ಅವ್ರು ಮಾಡ್ತಾರೆ ಅಲ್ಲಿ ಸಾವಯವ ಗೊಬ್ಬರ.
ಓ ಸೂಪರ್. ಹಾಂ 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 ಹಾಂ
ಹಾಂ, ಅದು ಇದು ಹಾಕಿ ಕ ಇನ್ನೇನು ಹಾಕಿ ಮಾಡ್ಯಾರೆ ಫಲವತ್ತಾದ. ಅವರ ಚೀಲ ತುಂಬಿ ಕಳ್ಸಿದ್ರು ಬಿಡ್ರಿ, ಗಾಡಿ ತೊಗೊ ಕೊಟ್ಟು ಅವರ ಕಳ್ಸಿದ್ರು.
ಹಾಂ ಹಾಂ ಹಾಂ
ನಾವು ಅದ್ರದ್ದು ಅಮೌಂಟಕ್ಕೆ ಫೋನ್ಪೇ ಮಾಡಿದ್ವಿ.
ಓಕೆ.
ಆ ಥರ ಗೊಬ್ಬರ ಹಾಕ್ಬೇಕು ಅನ್ನೋ ತಲೆಯಾಗ ಬಂದ ಇದ್ರ ನಾವು ಮೊದಲು ರೈತರು ರೈತರು ಇದ್ದಿದ್ದಕ್ಕೆ ಇದನ್ನ ಅನುಭೋಗ ನಮಗೆ ಇದು ಪೀಕ್ ಹೆಂಗೆ ತೆಗಿಬೇಕು ಅನ್ನೋದು ಗೊತ್ತು ನಮಗೆ.
ಹಾಂ ಹಾಂ ಅಲ್ವೇ?
ಹೌದೌದು.
ಈಗ ಈ ಕುಂದಗೋಳದಲ್ಲಿ ಬರ, ಯಾವಾಗಲೂ ಬರ ಒಂದು ಅಂತ ನೀವು ಹೇಳಿದ್ರಿ, ಎರಡು ದಿನಕ್ಕೊಮ್ಮೆ ನೀರು ಕೊಡ್ತೀನಿ ಅಂತ ಹೇಳ್ಬಿಟ್ಟು.
ಹ್ಞೂ, ಬರ ಹೌದು. ಹ್ಞೂ, ನೀರು ಕೊಡ್ತೀವಿ. ಹೌದೌದು.
ನಿಮ್ಮ ತೋಟಗ ಈ ಒಂದು ಕೈ ತೋಟಕ್ಕೆ ನೀರಿನ ವ್ಯವಸ್ಥೆ ಹೆಂಗೆ?
ನಮ್ಮಲ್ಲಿ ಬಾವಿ ಇದೆ ರೀ, ಇಷ್ಟು ಈ ಜಾಗದಲ್ಲಿ ಒಂದು ಬಾವಿ ಇದೆ.
ಬಾವಿ. ನಿಮ್ಮ ಮನೆ ನೋಡಿದಾಗ ನನಗೆ ಅನಿಸ್ತಿತ್ತು ತುಂಬಾ ಹಳೇದಾದ ಮನೆ,
ಹ್ಞೂ ರೀ, ಭಾರಿ ಒಂದು ನೂರು ಎರಡು ನೂರು ವರ್ಷದ ಬನ್ನಿ ರೀ ಬಿಲ್ಡಿಂಗ್, ಬಂಗ್ಲೆ, ಒಂಥರ ಹವಾಸಿರ್ ಬಂಗ್ಲೆ ಅದು.
ಎರಡು ನೂರು ವರ್ಷದ ಮನೆ. ಹಾ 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 ಹಾ
ಆ ಮನೆ ನೋಡಿದ್ರೆ ನಿಮ್ಗೆ ಫಿಲ್ಮ್ ಶೂಟಿಂಗ್ ಆಗಿದೆ.
ಹಾ ಹಾ
ಆ ಥರ ಇದೆ. ಈ ಥರ ಲಿಂಬಿ ಗಿಡ ಬಂದಿದೆ ನೋಡ್ರಿ, ಕಾಯಿ ಬಿಡ್ತಾ ಇದ್ದಾವೆ ಈಗ ಅಲ್ಲಿ.
ಈ ಹೌದು. ಹಾ, ನಾವು ನಾನು ನಿಮಗೆ ಕೃಷಿಗೋಸ್ಕರ ನಾನು ನಿಮ್ಮ ಹಿಂದೆ ಬಂದೆ, ಹಂಗಾಗಿ ಬಂಗ್ಲೆ ಇನ್ನೊಂದ್ಸರಿ ತೋರಿಸ್ತೀನಿ.
ಹೌದೌದು, ಬಂಗ್ಲೆ ತೋರ್ಸು.
ಬಟ್ ನೀರು ನೀರಿನ ವ್ಯವಸ್ಥೆ ಹೆಂಗಿದೆ ಅಂತ ಸ್ವಲ್ಪ ತೋರಿಸಿ ಅಲ್ಲ.
ಹಾಂ, ನೀರು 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 ಭಾರಿ ಇದೆ. ನೀರೇನು ಸಬ್ಬುಳ್ ನೀರಿದೆ ಬಿಡ್ರಿ, ಭಾರಿ ನೀರಿದೆ.
ಹಾ ಹಾ, ನಿಂಬೆ ಗಿಡ.
ಇದು ಲಿಂಬಿ ಗಿಡ ಇಷ್ಟು ಪರ್ವತ ಇದೆ. ಹಾಂ, ಕಾಯಿ ಬಿಟ್ಟಿದೆ ನೋಡ್ರಿ.
ಹಾ, ಈ ನಿಂಬೆ ಗಿಡಕ್ಕೂ ನೀವು ಅದೇ ಗೊಬ್ಬರವನ್ನ ಕೊಟ್ಟಿದೆ?
ಅದೇ ಗೊಬ್ಬರ, ಯಾವ ಸಾವಯವ ಗೊಬ್ಬರ ಇಲ್ಲ, ಬೇರೆ ಯಾವ ಗೊಬ್ಬರ ಕೊಟ್ಟೇ ಇಲ್ಲ.
ಯಾವ ಗೊಬ್ಬರನೂ ಕೊಟ್ಟಿಲ್ಲ.
ಹ್ಞೂ,
ಈ ಜೀವಾಮೃತ, ಗೋಕೃಪಾಮೃತ ಅಂತೆಲ್ಲ ಮಾಡಕತ್ತಾರಲ್ಲ, ಅದನ್ನ ಯಾವ್ದು ಕೊಟ್ಟಿಲ್ವಾ ನೀವು?
ಆ ಇಲ್ಲ ಇಲ್ಲ ಇಲ್ಲ, ಬೇವಿಂದ ಬೇವಿಂದಿಗೆ ರಸ ಹಾಕಂತಾರಿ, ಅದು ಹಾಕಂತಾರ, ನಾವೇನು ಹಾಕಿಲ್ಲ ಹಾಕಿಲ್ಲ.
ಹಾ ಹಾ ಹಾ, ನೀವೇನು ಹಾಕಿಲ್ಲ?
ಅದು ಕೂಡಿ ಹಾಕಂದ್ರೆ ಅವರು ಹಾಕ್ಲಿಲ್ಲ, ನಾವು ಹಂಗ ಇದು ಮಾಡಿದ್ವಿ.
ಹಾ ಹಾ
ಈ ಸಲ ನೋಡ್ಬೇಕು, ಇನ್ನು ಹಾಕಿ ನೋಡಿದ್ರೆ ಗೊತ್ತಾಕೈತಿ. ಆ ಸಾವಯವ ಗೊಬ್ಬರದೊಳಗೆ ಹಾಕಂದ್ರೆ ಬೇವಿನ ಇದು ಹಾಂ ಮಿಕ್ಸ್ ಮಾಡಿ ಕೊಡ್ಬೇಕು ಅಂತ.
ಹಾ ಹಾ, ಅಲ್ಲ, ಇತ್ತೀಚಿನ ದಿನಗಳಲ್ಲಿ ಆ ಗೊಬ್ಬರದಲ್ಲೂ ಮಿಕ್ಸ್ ಮಾಡ್ಬಿಟ್ಟು ಕೊಡ್ತರು. ಹಾ, ಕೊಡ್ತರು.
ಹ್ಞೂ ರೀ.
ಹಾ,
ಇದೆಲ್ಲ ನಿಂಬೆ ಗಿಡ ಫಲವತ್ತ. ಈ ಗಿಡ ನೋಡ್ರಿ ಏನು ಮನಿ ಬಂದಿದೆ ಇದು.
ಹೌದು ಹೌದು.
ಹ್ಞೂ ರೀ, ಹ್ಞೂ ಹ್ಞೂ ರೀ, ಒಂದೂವರೆ ವರ್ಷ
ಇನ್ನು ಬ ನೀವು ಒಂದೂವರೆ ವರ್ಷ ಅಂತ ಹೇಳ್ತಾ ಇದ್ದೀರಾ, ಇನ್ನು ಒಂದೂವರೆ ವರ್ಷ ಎರಡು ವರ್ಷದಲ್ಲಿ ನಿಮಗೊಂದು ಹಿಂಗಾರ ಬಿಡುತ್ತೆ.
ಫಲವತ್ತ ಬೀಳು ಬಿಡ್ತಾರೆ.
ಹಾ, ತೋಟದಲ್ಲಿ ಅದು ಈ ಬರದ ನಾಡಲ್ಲಿ ಸಿಂಗಾರ ಹಾಕೋದು ನಿಮಗೊಂದು ತುಂಬಾ ಅಂದ್ರೆ ಬಿಡೋದೇ ನೋಡೋದಕ್ಕೆ ಖುಷಿ ಆಗತ್ತೆ.
ಹಾಂ, ಸಿಂಗಾರ ಬಿಡ್ತಾರೆ. ಏ ಅವಾಗ ಖುಷಿ ಆಗತ್ತೆ ರೀ. ಅವಾಗ ನೀವು ಬಂದು ಇನ್ನೊಮ್ಮೆ ನಮಗೆ ಬರ್ಬೇಕು, ನೀವು ಕ ಬರ್ಬೇಕು.
<laughs> ಖಂಡಿತವಾಗ್ಲು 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 ಬರ್ತೀನಿ.
ಮತ್ತೆ ಬಂದು ಇದನ್ನ ಅದು ಬಿಟ್ಟಾಗೊಮ್ಮೆ ನೀವು ಇನ್ನೊಮ್ಮೆ ಹಾಯ್ಬೇಕು, ಅದನ್ನ ನೋಡಿ ತೋರಿಸಿರಿ ನಮಗೆ.
<laughs> ಖಂಡಿತವಾಗ್ಲು ಖಂಡಿತ.
ಇದು ಬೆಳಿಬೇಕು ನಮ್ಮ ಕಡೆ ಏರಿಯಾ.
ಹೌದು, ಇನ್ನಷ್ಟು ಮಂದಿ ಹಚ್ಬೇಕು.
ಈ ಇದನ್ನ ನೋಡಿ ಹಚ್ಚಬೇಕು, ಅದು ನಮ್ಮದು ನೋಡಿ ಇನ್ನೊಬ್ರು ಕಲಿಬೇಕು, ಹಿಂಗೆ ಮಾಡ್ಯಾರಲ್ಲಪ್ಪ.
ಹಾ, ಹೌದು. ಈ ನಿಮ್ಮ ಹಿಂದೆ ಕಾಣ್ತಿರುವಂತದ್ದು ಬಾವಿ.
ಹಾಂ, ಈ ಈ ಲಿಂಬೆ ಕಾಳ್ತಾ ಇದೆ.
ಹಾ, ಇದು ಇದು ನಿಂಬೆ.
ಹಾಂ, ಲಿಂಬೆ ನೋಡಿ, ಅದು ಈ ಎರಡು ಗಿಡದ ನಡುವೆ ಒಂದು ಹಚ್ಚಿದ್ದೀವಿ
ಹೌದು. ಹಾ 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 ಹಾ, ಆರಡಿ ಮಧ್ಯದಲ್ಲೇ.
ಮಧ್ಯದಲ್ಲಿ.
ಹ್ಮ್ ಹ್ಮ್. ಈ ಬಾವಿ
ಬಾವಿ ಇದು, ಇದು ಬಾವಿ ಬಂತು ನೋಡ್ರಿ.
ಇಷ್ಟು ದೊಡ್ಡ ಬಾವಿನಾ ಸರ್ ಇದು?
ಹ್ಞೂ ಹೌದು, ಬ ಇಷ್ಟು ಬ ಒಂದೂರ ಐವತ್ತು ಫುಟ್ ಉದ್ದಿದೆ ರೀ ಸರ್.
ನೂರ ಐವತ್ತು ಅಡಿ.
ಹ್ಞೂ ರೀ, ಅಡಿ
ಓಹ್, ಅದು ಹಿಂದೆ ನಿಮ್ಮ ಮನೆ.
ಮನೆ, ಅದು ಹಿಂದೆ ನಮ್ಮ ಮನೆ.
ಹಾ ಹಾ,
ಆ ಮನಿನೂ ತೋರಿ, ಅದು ಮನಿ ನಮ್ಮದು.
ಓಕೆ.
ಹ್ಞೂ, ಆ ಇದರಲ್ಲಿ ಫಿಲ್ಮ್ ಶೂಟಿಂಗ್ ಆಗಿದೆ ಸರ್.
ಇದರಲ್ಲೇ ನೀವು ಶೂಟಿಂಗ್ ಎಲ್ಲ ಆದ್ದು ಅಂತ ಹೇಳಿದ್ದಾ? ಹಾ ಹಾ, ಇದು ಬಾವಿ.
ಇದು ಬಾವಿ, ಇದು ಬಾವಿಲಿಂದ ಒಂದು ಪೈಪ್ ಮಿಷನ್ ನೀ ಬೋರ್ ನಿಲ್ಲಿಸಿದ್ದೇವೆ.
ಹಾ ಹಾ, ಇದು ಎಷ್ಟು ವರ್ಷದ ಬಾವಿ ಸರ್ ಇದು?
ಆ ಇದ್ರಾಗ ಅದ್ರಾಗ ಇದು ಬ
ಇದೇನು ಈ ಸೈಡಿಗೆ ಏನಂತಾರಲ್ಲ, ಕಲ್ಲ ಏನು ಹಚ್ಚಾರಲ್ಲ,
ಈಗ ಇದು ಗಚ್ಚರಿ, ಅದು ಗಚ್ಚಲಿ ಕಟ್ಟಿದ್ರಿ, ಅದು ಗಚ್ಚಲೆ ಕಟ್ಟಿದ್ರಿ.
ಗಚ್ಚು. ಹಾ ಹಾ,
ಅದೆಲ್ಲ ಪೂರ್ತಿ ತಳಮಟ್ಟನ ಹಂಗೈತ್ರಿ ಅದು, ಕೆಚ್ಚ ಕೆಚ್ಚಿದ್ದಂಗೆ.
ಎಷ್ಟು ವರ್ಷದ ಹಿಂದೆ ಖರ್ಚು? ಎಷ್ಟು ವರ್ಷದ ಹಿಂದೆ ಕಟ್?
ಯಾ ಒಂದು ಏಳ್ನೂರು ವರ್ಷದ ಹಿಂದಿನ ಬಾವಿ ರೀ ಇದು.
ಎರಡು ನೂರು ವರ್ಷದ ಹಿಂದೆ
ಹ್ಞೂ ರೀ, ಏಳ್ನೂರು ವರ್ಷದ ಹಿಂದಿನ ಬಾವಿ ರೀ. ಸುತ್ತಲೂ ಗಡಗಡಿದ್ದು. ನಾವು ಈ ಥರ ಇದು ಜಾಳಿಗೆ ಹಾಕಿ ಬಂಧನ ಬಂಧನ ಮಾಡೀವಿ.
ಈಗ ಇದೊಂದು ಈ ಒಂದು ಇದು
ಈಗ ಯಾರಿಗೂ ಇದು ಹುಡುಗರು ಪಡುಗರು ಇದು ಆಗಬಾರ್ದಂತ ಹಿಂಗೆ ಮಾಡಿದೀವಿ.
ಯಡೂರು ಪಡೂರು ಆಗ್ಬಾರ್ದು.
ಹ್ಞೂ, ಅದ್ಭುತ.
ಈ ಬಾವಿನೇ ತುಂಬ ಅದ್ಭುತವಾಗಿದೆ. ಇಲ್ಲಿಂದನೇ ನಿಮ್ಮ ಕೈತೋಟಕ್ಕೆ ಮತ್ತೆ ಕುಡಿಯೋ ನೀರಿನ ವ್ಯವಸ್ಥೆ.
ಹ್ಞೂ ರೀ, ಕುಡಿ ನೀರು ಇದೆ ರೀ, ಕುಡಿ ನೀರೇ ರೀ.
ಹಾ ಹಾ ಹಾ
ಇದು ಇಡೀ ಊರ ಹೋಯ್ತಿತ್ತು ರೀ ನೀರು. ಮೊದಲು ಇಡೀ ಕುಡಿಯಾಕ ನೀರು ಈಗ ಹೋಯ್ತಿತ್ತು. ಈಗ ಹೊಳಿ ನೀರು ಬಂದು ಈಗ ಬರೋದು ಕಡಿಮೆ ಆಗಿದೆ.
ಹಾ,
ಮೊದಲಿಗೆಲ್ಲ ಕುಡಿ ನೀರು ಇದ ನೀರು ರೀ ಊರಿಗೆ.
ಅದ್ಭುತ.
ಅದು ಹ್ಞೂ ರೀ,
ಒಂದು ಹಿಂದಿನ ಕಾಲದ ದೊಡ್ಡ ಮನೆತನ, ದೊಡ್ಡ ಮನೆತನ.
ದೊಡ್ಡ ಮನೆತನ. ಹೌದು ಹೌದು ರೀ.
ಆ, ತುಂಬಾ ಒಳ್ಳೇದಾಗ್ಲಿ ರವಿ ಸರ್.
ಹ್ಞೂ ರೀ,
ಆ, ಕೊನೆ ಹಂತದಲ್ಲಿ ಇದ್ದೀವಿ.
ಹ್ಞೂ ರೀ.
ನಾನು ಒಂದ್ ಎರಡು ಮೂರು ಸರಿ ಹೇಳಿದೆ, ಬಯಲ್ಸೀಮೆ ಬಯಲ್ಸೀಮೆ ಅಂತ ಹೇಳ್ಕೊಂಡು.
ಹ್ಞೂ ಬಯಲ್ಸೀಮೆ, ಹೌದು ಹೌದು ಹೌದು.
ಆ, ಈ ಭಾಗದಲ್ಲಿ ಆ, ಇನ್ನಷ್ಟು ಜನ ರೈತರೆಲ್ಲ ಅಡಿಕೆ ಹಚ್ಚ ಅಡಿಕೆ ಹಚ್ಚಕತ್ತಾರೆ.
ಹ್ಞೂ ರೀ. ಅದನ್ನ ನೋಡಿ ಬೆಳೀಲಿ ಮಾಡಲಿ. ಹೌದೌದು.
ಆ, ನಿಮ್ಮಲ್ಲಿಗೆ ಬ ನಿಮ್ಮಲ್ಲಿಗೆ ಬಂದ್ರೆ ಬಹುಶಃ ಒಂದು ಅಡಿಕೆ ಬಗ್ಗೆ ಈ ಒಂದು ಇನ್ನಷ್ಟು ಚಿತ್ರಣ ಸಿಗ್ಬೋದು ಅಂತ ನನ್ನ ಅನಿಸಿಕೆ.
ಹ್ಞೂ ರೀ. ಹ್ಞೂ ರೀ. ಇನ್ನು ಇನ್ನೊಂದು ಆರು ತಿಂಗಳೊಳಗಂದ್ರೆ ಇದು ಇದು ಬಿಟ್ಟು ಹೋದ್ರಿ ನೀವು ಇನ್ನೊಮ್ಮೆ ಹಾದು ಇದನ್ನ ತೋರ್ಸಕ್ಕೆ ಅಡ್ಡಿ ಇಲ್ಲ.
ಹಾ
ಹೂ ನಮ್ಮ ಕಡೆ ಬೆಳೆಯಕ್ಕೆ ಅನುಕೂಲ ಆಕೈತಿ, ಅನುಕೂಲ ಆಕೈತಿ ಬಿಡ್ರಿ.
ಅಲ್ವಾ? ಯಾರು ಬಂದ್ರೆ ಖಂಡಿತವಾಗ್ಲೂ ಅವರಿಗೊಂದು ಸಣ್ಣ ಮಾಹಿತಿನ ನಮ್ಮ ಕಡೆಯಿಂದ ಕೊಡಿ ಅಂತ ನಾವು ಕೇಳ್ತೀವಿ.
ಹ್ಞೂ ರೀ. ಕೊಡ್ತೀವಿ ಅಲ್ರಿ, ನೀವು ಬಂದಿರಿ, ನಾವು ಮಾಹಿತಿ ಕೊಡಾಕಲ್ರಿ. ದೇವ್ರ ಅಂದ್ರೆ ಏನೈತಂದ್ರೆ ಜನ ನಮ್ಮನ್ನ ನೋಡಿ ಇನ್ನೊಬ್ರು ಮಾಡಬೇಕು ಪ್ರಯತ್ನ, ಫಲ ಫಲ ಸಿಗ್ತೈತಿ, ಮಾಡಿದಷ್ಟು ಫಲ ಸಿಗ್ತೈತಿ, ದೇವ್ರು ಕೊಟ್ಟ ಕೊಡ್ತಾನ.
ಹೌದು, ಡನ್.
ಓಕೆ ಸರ್, ನಮಸ್ಕಾರ ರೀ.
ಹಾ, ನಮಸ್ಕಾರ.
ನಮಸ್ಕಾರ ನಮಸ್ಕಾರ.